ಇವತ್ತು ಸಂಗೀತದಿಂದ ಹಲವಾರು ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಚಾರಗಳಿದೆ. ಸಂಗೀತ it reduces anxiety ಅಂತ ಹೇಳ್ತೀವಿ. ಏನಾದರೂ ಮನಸ್ಸಿನಲ್ಲಿ ಆತಂಕ ಇದ್ದರೆ ಸಂಗೀತ ಕೇಳಿದರೆ it reduces anxiety, it reduces pain and also it's a mood elevator. Mental alertness ಜಾಸ್ತಿ ಆಗುತ್ತೆ, ಅದ್ರ ಜೊತೆಗೆ ಮೆಮೊರಿ ಪವರು ಕೂಡ ಜಾಸ್ತಿ ಆಗುತ್ತೆ. ಅಂದರೆ ಇವತ್ತು ಈ ಪ್ರಪಂಚದಲ್ಲಿ the best composed song ಯಾವುದಪ್ಪ? ಬೆಸ್ಟ್ ಕಾಂಪೋಸ್ಡ್ ಸಾಂಗ್ ಅದು ಹೃದಯದ ಬಡಿತ. ಯಾಕೆಂದರೆ ನೀವು ಹೃದಯದ ಬಡಿತವನ್ನು ಸ್ಟೆಥೋಸ್ಕೋಪಲ್ಲಿ ನಾವು ಕಿವಿಯಲ್ಲಿ ಆಲಿಸಿದಂಥ ಸಂದರ್ಭದಲ್ಲಿ ಲಬ್ ಡಬ್ ಲಬ್ ಡಬ್ ಅದು ಒಂದು, ಅದರಲ್ಲೂ ಕೂಡ ಲಯ ತಪ್ಪಬಹುದು. ಕಾಯಿಲೆ ಬಂದಾಗ ಲಯ ತಪ್ಪುತ್ತೆ. ಅದು ಹೃದಯದ ಬಡಿತ ಜಾಸ್ತಿ ಆದಾಗ ಅದರದ್ದು ಲಯನೇ ಬೇರೆ, ಹೃದಯದ ಬಡಿತ ಕಡಿಮೆ ಆದಾಗ ಲಯನೇ ಬೇರೆ. ಸೊ ಹೀಗಾಗಿ ಇವತ್ತು ಸಂಗೀತದಿಂದ, ಅದರಲ್ಲೂ ಕೂಡ ಇವತ್ತು ವೈದ್ಯಕೀಯ ಕ್ಷೇತ್ರದಲ್ಲೂ ಕೂಡ ಸಂಗೀತವನ್ನು ನಾವು ಅಳವಡಿಸ್ಕೊತಾ ಇದ್ದೇವೆ.